Hi friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸ್ಯಾಟರ್ಡೇ ಮಾರ್ನಿಂಗ್ ಒಂದು helthy ಡ್ರಿಂಕಿಂದ ಶುರು ಮಾಡ್ತಾಯಿದ್ದೀನಿ. ಅರ್ಧ ಹಾಗಲಕಾಯಿ ಮತ್ತು ಅರ್ಧ ಸೌತೆಕಾಯಿ ಬಳಸ್ಕೊಂಡು ಒಂದು ಡಿಟಾಕ್ಸ್ ಡ್ರಿಂಕ್ ಮಾಡ್ಕೊತಾ ಇದ್ದೀನಿ. ಖಾಲಿ ಹೊಟ್ಟೆಗೆ ಟೀ ಕಾಫಿ ಅಂತ ಕುಡಿದು ನಮ್ಮ ಆರೋಗ್ಯ ಹಾಳು ಮಾಡ್ಕೊಳೋದಕ್ಕಿಂತ ಒಂದು helthy ಡ್ರಿಂಕ್ ಕೂಡ ಕುಡಿದ್ರೆ ನಮ್ಮ ಆರೋಗ್ಯನ ನಾವೇ ಕಾಪಾಡ್ಕೊಬೋದು. ಹಾಗಲಕಾಯಿ ಸೌತೆಕಾಯಿ ಮಿಕ್ಸಿ ಮಾಡಿಕೊಂಡು ನಂತರ ಶೋಧಿಸ್ಕೊಂಡು ಒಂದು ಲೋಟಕ್ಕೆ ಟ್ರಾನ್ಸ್ಫರ್ ಮಾಡಿಕೊಂಡು ಹೀಗೆ ಕುಡಿದ್ರೆ ಕಹಿ ಆಗುತ್ತೆ ಅಂತೇಳಿ ಅರ್ಧ ಹೋಳು ನಿಂಬೆಹಣ್ಣು, 1 ಟೇಬಲ್ ಸ್ಪೂನ್ ಆಗುವಷ್ಟು ಜೇನುತುಪ್ಪ ಕೂಡ ಸೇರಿಸ್ಕೊಂಡ್ರೆ ಅಷ್ಟು ಕಹಿ ಅನಿಸೋದಿಲ್ಲ ಕುಡಿಯೋದಕ್ಕೆ. ತಿಂಡಿಗೆ ದೋಸೆ ಮಾಡೋಣ ಅಂತೇಳಿ ರಾತ್ರಿನೇ ಹಿಟ್ಟು ಕೂಡ ರಾತ್ರಿನೇ ರುಬ್ಬಿಟ್ಕೊಂಡಿದ್ದೆ. ಬೆಳಗ್ಗೆ ಎದ್ದು ತೆಗ್ದಿಟ್ಕೊತಾ ಇದ್ದೀನಿ. ನಂತರ ದೋಸೆಗೆ ಕಾಂಬಿನೇಷನ್ ಆಗಿ alugaddepalya ಕೂಡ ಮಾಡ್ಕೊತಾ ಇದ್ದೀನಿ. ನಮ್ಮ ಮನೆಯಲ್ಲಿ 3 ಜನ ಇರೋದ್ರಿಂದ 3 ಆಲೂಗೆಡ್ಡೆ ಸೇರಿಸ್ಕೊಂಡಿದ್ದೀನಿ. ನಂತರ ಆಲೂಗೆಡ್ಡೆ ಕೂಡ ಬೇಯೋದಕ್ಕೆ ಇಟ್ಕೊಂಡು ಈ ಕಡೆ ನನ್ನ ಹಸ್ಬೆಂಡ್ ಕೂಡ ವಾಕಿಂಗಿಂದ ಬಂದಿದ್ದರು ಅಂತೇಳಿ ಅವ್ರಿಗೆ ಕೂಡ ಹಾಗಲಕಾಯಿ ಜ್ಯೂಸ್ ಕೂಡ ಕೊಟ್ಟೆ. ಹಸ್ಬೆಂಡ್ಗೆ ಜ್ಯೂಸ್ ಕೊಡೋ ಗ್ಯಾಪಲ್ಲೇ ನನ್ನ ಮಗಂಗೆ ಕೂಡ ಹಾಗಲಕಾಯಿ ಜ್ಯೂಸು ಟೇಸ್ಟ್ ಮಾಡಿಸ್ದೆ. ಅದಕ್ಕೆ ಅವನು ಇನ್ನೊಂದು ಸಲ ಜ್ಯೂಸ್ ಕುಡಿಯೋದಕ್ಕೆ ಕುಡಿತಿಲ್ಲ ಅವನು, ಅದಕ್ಕೆ ನಾವು ನೋಡಿ ನಗ್ತಾ ಇದ್ದೀವಿ ಇಲ್ಲಿ. ನಂತರ ಆಲೂಗೆಡ್ಡೆ ಕೂಡ ಬೆಂದಿತ್ತು. ಈ ಕಡೆ ದೋಸೆ ಮೇಲೆ ಮಾಡೋದಕ್ಕೆ kenpuchatni ಕೂಡ ಮಾಡ್ಕೊತಾ ಇದ್ದೀನಿ. 3 ಗುಂಟೂರು ಮೆಣಸಿನ್ಕಾಯಿ, 3 ಬ್ಯಾಡಗಿ ಮೆಣಸಿನ್ಕಾಯಿ ಕೂಡ ನೀರಲ್ಲಿ ನೆನೆಸ್ತಾ ಇದ್ದೀನಿ. ಬಿಸಿನೀರಲ್ಲಿ ನೆನೆಸಿದರೆ ಬೇಗ ಸ್ಮೂತ್ ಆಗುತ್ತೆ ಪೇಸ್ಟ್ ಅಂತೇಳಿ. ನಂತರ ಮಿಕ್ಸಿ ಜಾರಿಗೆ ಮೆಣಸಿನ್ಕಾಯಿ ಕೂಡ ಸೇರಿಸ್ಕೊಂಡು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಜೀರಿಗೆ, ಟೇಬಲ್ ಸ್ಪೂನ್ ಆಗೋಷ್ಟು ಉಪ್ಪು, ನಂತರ ಒಂದು ಗೆಡ್ಡೆ ಬೆಳ್ಳುಳ್ಳಿ ಕೂಡ ಸೇರಿಸ್ಕೊಂಡು ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ನಂತರ alugaddepalya ಮಾಡೋದಕ್ಕೆ ಹಸಿಮೆಣಸು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಕೂಡ ಹೆಚ್ಚಿಟ್ಕೊತಾ ಇದ್ದೀನಿ ಇಲ್ಲಿ.
ನಂತರ alugaddepalya ಮಾಡೋದಕ್ಕೂ ಕೂಡ ಆಲೂಗೆಡ್ಡೆ ಸಿಪ್ಪೆ ಬಿಡಿಸಿ ಕೂಡ ಎತ್ತಿಟ್ಕೊಂಡೆ. ನಂತರ ಒಗ್ಗರಣೆಗೆ ಎಣ್ಣೆ ಹಾಕ್ಬಿಟ್ಟು 2 ಸ್ಪೂನ್ ಆಗೋಷ್ಟು, ನಂತರ ಜೀರಿಗೆ ಕೂಡ ಸೇರಿಸ್ಕೊಂಡು ಹೆಚ್ಚಿಟ್ಕೊಂಡಿರೋ ಹಸಿಮೆಣ್ಸಿನ್ಕಾಯಿ ಕೂಡ ಸೇರಿಸ್ಕೊಂಡು ಒಂದು ಸಲ ಕೈ ಆಡಿಸ್ಕೊಂಡಿದ್ದೀನಿ. ನಂತರ ಹೆಚ್ಚಿಟ್ಕೊಂಡಿರೋ ಈರುಳ್ಳಿ ಕೂಡ ಸೇರಿಸ್ಕೊಂಡು ಗೋಲ್ಡನ್ ಬ್ರೌನ್ ಆಗೋವರೆಗೂ ಬಾಡಿಸ್ಕೊಬೇಕು. ಯೂಶ್ವಲ್ ಆಗಿ ಎಲ್ಲರೂ alugaddepalya ಮಾಡೋ ಥರನೇ ನಾನು ಕೂಡ ಮಾಡ್ತಾಯಿದ್ದೀನಿ. ನಂತರ ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಅರಿಶಿನ ಕೂಡ ಸೇರಿಸ್ಕೊಂಡು ಒಂದು ಸಲ ಕೈ ಆಡಿಸ್ಕೊಂಡು ನಂತರ ರುಚಿಗೆ ಆಗೋಷ್ಟು ಅರ್ಧ ಟೇಬಲ್ ಸ್ಪೂನ್ ಉಪ್ಪು ಕೂಡ ಸೇರಿಸ್ಕೊಂಡು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿರೋ ಆಲೂಗೆಡ್ಡೆ ಕೂಡ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡಿದ ನಂತರ ಹೆಚ್ಚಿಟ್ಕೊಂಡಿರೋ ಕೊತ್ತಂಬರಿ ಕೂಡ ಈ ಹಂತದಲ್ಲೇ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ನೀಟಾಗಿ ಇನ್ನೊಂದು ಸಲ ಎಲ್ಲ ಮಿಕ್ಸ್ ಆಗೋ ರೀತಿ ಒಮ್ಮೆ ಕೈ ಆಡಿಸ್ಬೇಕು. alugaddepalya ರೆಡಿನೇ ಆಗಿಬಿಡುತ್ತೆ. ನಂತರ ದೋಸೆ ಮಾಡೋದಕ್ಕೆ ಅಂತೇಳಿ ತವ ಬಿಸಿಗಿಟ್ಕೊಂಡಿದ್ದೀನಿ. ಮೊದಲಿಗೆ ನೀರು ಚಿಮ್ಮಿಸಿ ತವ ಬಿಸಿ ಇಟ್ಕೊಂಡು ತವ ಕಾದಾದ ನಂತರ ಎಣ್ಣೆ ಹಾಕಿಬಿಟ್ಟು ತವ ಕ್ಲೀನ್ ಮಾಡಿದ್ದೀನಿ. ನಂತರ ರುಬ್ಬಿಟ್ಕೊಂಡಿರೋ ದೋಸೆ ಹಿಟ್ಟು ಕೂಡ ಹಾಕಿ ನೀಟಾಗಿ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ಯೂಶ್ವಲಾಗಿ ಎಲ್ಲರೂ ದೋಸೆ ಮಾಡೋ ತಿನ್ನೋನೇ, ಆದರೆ ಇದ್ರಲ್ಲಿ ಹೈಲೈಟ್ ಅಂದರೆ ಇದ್ರ ಮೇಲೆ ಹಾಕೋ ಕೆಂಪು ಚಟ್ನಿನೇ. ಕೆಂಪು ಚಟ್ನಿ ಮಾತ್ರ ತುಂಬ ಟೇಸ್ಟಿಯಾಗಿರುತ್ತೆ. ಹೋಟೆಲಲ್ಲಿ ಮಾಡ್ತಾರಲ್ವ ಆ ಥರನೇ ತುಂಬ ಟೇಸ್ಟ್ ಕೊಡುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ಮನೆಯಲ್ಲಿ ಹೇಗೆ ಬಂದಿದೆ ಅಂತೇಳಿ ನನಗೆ ಕಮೆಂಟ್ ಮಾಡಿ. ನಂತರ ರುಬ್ಬಿಟ್ಕೊಂಡಿರೋ ಕೆಂಪು ಚಟ್ನಿ ಕೂಡ ದೋಸೆ ಮೇಲೆ ಹಾಕ್ಕೊಂಡು ದೋಸೆ ತುಂಬ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ಮಸಾಲೆ ದೋಸೆ ರೆಡಿನೇ ಆಗಿಬಿಡುತ್ತೆ. ಈ ವಿಡಿಯೋ ನಿಮಗಿಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಆದಷ್ಟು ನಿಮ್ಮ ಫ್ಯಾಮಿಲಿಗೆ ಶೇರ್ ಮಾಡಿ. ನೀವು ನೋಡ್ತಾ ಇರ್ಬೋದು, ಇವಾಗ alugaddepalya ಇಟ್ಕೊಂಡು ದೋಸೆ ನೋಡ್ರಿ ಎಷ್ಟು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂದರೆ ಮಸಾಲೆ ದೋಸೆ ಹೋಟೆಲಲ್ಲಿ ಬರುತ್ತಲ್ಲ ಅದೇ ಥರ ಫುಲ್ ಕ್ರಿಸ್ಪಿಯಾಗಿ ಬಂದಿದೆ ಮಸಾಲೆ ದೋಸೆ ಅಂತೂ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ನೋಡಿ ಹೇಗೆ ಬಂದಿದೆ ಅಂತೇಳಿ. ತಿನ್ನೋದಕ್ಕಂತೂ ಹೋಟೆಲಲ್ಲಿ ನನಗಂತೂ ದೋಸೆ ತಿಂದಿದ ತಕ್ಷಣ ಮನೆಯಲ್ಲಿ ಮಾಡಿರೋ ದೋಸೆ ಅಂತ ಅನ್ನಿಸ್ಲೇ ಇಲ್ಲ. ಇದು ಹೋಟೆಲ್ ಸ್ಟೈಲಲ್ಲಿ ಹೋಟೆಲಲ್ಲಿ ತಿಂದಿರೋ ಫೀಲೇ ಕೊಡ್ತು ಮಸಾಲೆ ದೋಸೆ. ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ. ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ನಿಮ್ಮ ಫ್ಯಾಮಿಲಿಗಾದಷ್ಟು ಶೇರ್ ಮಾಡಿ. ದೋಸೆ ಹೇಗೆ ಬಂದಿತ್ತು, ಮಸಾಲೆ ಚಟ್ನಿ ಹೇಗೆ ಬಂದಿತ್ತು ಅಂತೇಳಿ ಕಮೆಂಟಲ್ಲಿ ತಿಳಿಸಿ. ಮತ್ತೆ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ, ಕಾಯ್ತಾ ಇರಿ. ಟಾಟಾ, ಬಾಯ್ ಬಾಯ್.